ಉತ್ತರ ಕರ್ನಾಟಕದ ಪ್ರಸಿದ್ಧ ಬಾದಾಮಿ ಬನಶಂಕರಿ ರಥೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಬಾದಾಮಿ ಬನಶಂಕರಿ ರಥೋತ್ಸವದ ಹಿಂದಿನ ದಿನವನ್ನ ಪಲ್ಯದ ಹಬ್ಬವನ್ನಾಗಿ ಆಚರಿಸಿದ್ದು, ಈ ಜಾತ್ರೆಯ ವಿಶೇಷ ಶ್ರೀದೇವಿಯ ನೂರ ಎಂಟು ತರಹದ ಕಾಯಿ ಪಲ್ಯಗಳಿಂದ ಶೃಂಗಾರ ಮಾಡಿ ದೇವಿಗೆ ನೂರ ಎಂಟು ತರಹದ ಕಾಯಿ ಪಲ್ಯಗಳನ್ನ ನೈವೇದ್ಯವನ್ನ ಮಾಡಿ ದೇವಿಗೆ ಸಮರ್ಪಿಸಿದ್ರು. ದೇವಿಯ ಈ ವಿಶೇಷ ಪೂಜೆಯ ತುಣುಕು ನಮ್ಮ ವಾಹಿನಿಗೆ ಮಾತ್ರ ಲಭ್ಯವಾಗಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ರಥೋತ್ಸವದ ದೃಶ್ಯಗಳು ಕೂಡ ಬರ್ತವೆ. Arunakumara Muchakandi Math, N K S T V four, Bagalkot.